ಎಲ್ಲರಿಗೂ ನಮಸ್ಕಾರ. ನಮ್ಮ ಕೋಲಾರ ಲೋಕಸಭೆಯ ಕ್ಷೇತ್ರದ ಎಲ್ಲ ಮತದಾರರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ಕೋಲಾರ ಲೋಕಸಭೆಯಲ್ಲಿ ಕೋಲಾರ, ಮುಲ್ಬಾಗ್ಲ, KGF, Bangarapete, Malur, Srinivaspur, Chintamani, Sidlaghatta 8 ವಿಧಾನಸಭಾ ಕ್ಷೇತ್ರಗಳು ಇದಕ್ಕೆ ಒಳಪಟ್ಟಿರ್ತವೆ. ಈ 8 ವಿಧಾನಸಭಾ ಕ್ಷೇತ್ರಗಳ ಎಲ್ಲ ಮತದಾರರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ತಿಳಿಸ್ತೇನೆ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನಾವು ನುಡಿದಂತೆ ನಡೆದಿದ್ದೇವೆ, ಮಾತು ಕೊಟ್ಟಂತೆ ನಡ್ಕೊಂಡಿದ್ದೇವೆ. ನಾವು ನಮ್ಮ ಸಿದ್ದರಾಮಣ್ಣ ಅವರ ಒಂದು ಮಾರ್ಗದರ್ಶನದಲ್ಲಿ, DK ಸಾಹೇಬರ ಒಂದು ಮಾರ್ಗದರ್ಶನ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಬೆಂಬಲದೊಂದಿಗೆ, ರಾಹುಲ್ ಗಾಂಧಿ ಅವರ ಒಂದು ಸಪೋರ್ಟಿನ ಮೇರೆಗೆ ನಾವು ಇವತ್ತು ನುಡಿದಂತೆ ನಡೆದಿದ್ದೇವೆ, ಜನಗಳ ವಿಶ್ವಾಸವನ್ನು ಗೆದ್ದಿದ್ದೇವೆ. ಇವತ್ತು ನಾವು ಕೋಲಾರ ಲೋಕಸಭೆಯ ಅಭ್ಯರ್ಥಿಯಾದಂಥ KV Gautam serial number 1 ಹಸ್ತದ ಗುರುತಿಗೆ ನಿಮ್ಮೆಲ್ಲರ ಮತವನ್ನು ಕೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಕೆಲಸ ಮಾಡಿದ್ದೇವೆ, ನಮಗೆ ಮತ ಕೊಡಿ ಅಂತ ನಾನು ತಮ್ಮಲ್ಲೆಲ್ಲರಲ್ಲಿ ಮನವಿ ಮಾಡ್ತೇನೆ. ಆಗಲೇ ನಾವು ನಮ್ಮ ಗ್ಯಾರಂಟಿಗಳೇನು 5 ಗ್ಯಾರಂಟಿಗಳು ನಾವು ಕೊಟ್ಟಿದ್ದೀವಿ. ಮಹಿಳೆಯರಿಗೆ ಬಸ್ಸು ಫ್ರೀ, ಆಮೇಲೆ ಮಹಿಳೆಯರಿಗೆ ತಿಂಗಳಿಗೆ 2,000 ರೂಪಾಯಿ ಮನೆ ಯಜಮಾನವನ್ನು ಕೊಡೋದು, ಆಮೇಲೆ ಕರೆಂಟು 200 ಯೂನಿಟ್ ಫ್ರೀ ಕೊಡೋದಾಗ್ಬೋದು, ಯುವಕರಿಗೆ ಯುವನಿಧಿ ಅಂತ ಓದಿ ಕೆಲಸ ಇಲ್ಲದೆ ಇರೋರ್ಗೆ ಅವ್ರ ಕೆಲಸಕ್ಕೋಸ್ಕರ ಓಡಾಡಕ್ಕೆ ಅವ್ರಿಗೆ ಖರ್ಚಿಗೆ ಕಾಸು ಕೊಡುವಂಥದ್ದು 1,500 3,000 ರೂಪಾಯಿ ಅದನ್ನು ಮಾಡಿದ್ದೇವೆ. ಆಮೇಲೆ ಅಕ್ಕಿ ನಾವು 5 kg plus 5 kg ಕೊಡ್ತೀವಿ ಅಂತ ಹೇಳಿದ್ದೇವೆ. ಅದೇ ರೀತಿಯಲ್ಲಿ ಈಗ ಕೇಂದ್ರ ಸರ್ಕಾರದ 25 ಗ್ಯಾರಂಟಿಗಳಿದ್ದಾವೆ. ಈ ಯೋಜನೆಗಳೆಲ್ಲ ನಿಮ್ಮ ಮನೆ ಬಾಗಿಲು ತಲುಪಬೇಕು ಅನ್ನೋದೇ ನಮ್ಮ ಉದ್ದೇಶವಾಗಿದೆ. ಆ ಉದ್ದೇಶವನ್ನ ಖಂಡಿತವಾಗ್ಲೂ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಹಾಗೆ ನಮ್ಮ DK Shivakumar ಅಣ್ಣ ಅವರು, ಸಿದ್ದರಾಮಣ್ಣ ಅವರು ಈ ಕಾರ್ಯಗಳೆಲ್ಲ ಮಾಡೇ ತೀರ್ತಾರೆ. ಇವತ್ತು ಎಂಟೈರ್ ಕರ್ನಾಟಕದಲ್ಲಿ ನೀವು ಲೋಕಸಭೆಗೆ ನಮಗೆ ಹಸ್ತದ ಗುರುತಿಗೆ ಓಟ್ ಹಾಕಿ ಗೆಲ್ಲಿಸಬೇಕು. ಮುಖ್ಯವಾಗಿ ಕೋಲಾರ ಜಿಲ್ಲೆಯ ನಮ್ಮ ಗೌತಮ್ ಅವರಿಗೆ ಸೀರಿಯಲ್ ನಂಬರ್ 1 ಅವರಿಗೆ ಹಸ್ತದ ಗುರುತಿಗೆ ಓಟ್ ಹಾಕಿ ಕೋಲಾರ ಲೋಕಸಭೆ ಕ್ಷೇತ್ರದ ಎಲ್ಲ ಮತ ಬಾಂಧವರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಯಾವತ್ತು ಈ ಜಿಲ್ಲೆಯ ಎಲ್ಲ ಶಾಸಕರು ನಿಮ್ಮ ಸೇವೆ ಮಾಡೋಕ್ಕೆ, ನಿಮ್ಮ ಜೊತೆಯಲ್ಲಿರೋದಕ್ಕೆ ನಾವು ನಿಮ್ಮ ಜೊತೆ ಇರ್ತೀವಿ, ನಮ್ಮನ್ನು ಕಾಪಾಡ್ಕೊಳ್ಳಿ ಅಂತ ನೀವೆಲ್ಲರೂ ಹೇಳಿ ನನ್ನ ನಮಸ್ಕಾರ.